ಎಲ್ರಿಗೂ ನಮಸ್ಕಾರ. ವಿಷಯ ಏನು ಅಂದರೆ, ಸೊನ್ನವಾಡಿ ಪಂಚಾಯತಿ ಮಂಚಿಗಾನಹಳ್ಳಿ ಗ್ರಾಮದಲ್ಲಿ ಕೆರೆಗೆ ಬರ್ತಕ್ಕಂಥ ರೋಡು ಜಾಸ್ತಿ ಹದಗೆಟ್ಟಿದೆ. ಯಾರಾದರೂ ಸತ್ತೋದ್ರೆ ಕೂಡ ಬರೋಕ್ಕಾಗಲ್ಲ. ಸುಮಾರು ರೈತರಿದ್ದಾರೆ ಈ ಕಡೆ, ಅವ್ರಿಗೂ ಭಾರಿ ಅನುಕೂಲ ಅನಾನುಕೂಲ ಇದೆ. ಆದ್ದರಿಂದ ಇದಕ್ಕೊಂದು ಸುಮಾರು 20-30 ವರ್ಷದಿಂದ ಏನೇನೋ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗಳು ಊರವ್ರ ಗ್ರಾಮಸ್ಥರಿಂದ ಮಾಡಿದ್ರು. ಆದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಇದು ಫಲಕಾರ್ಯ ನಡೀಲಿಲ್ಲ. ಅದಕ್ಕೆ ಈ ರಕ್ಷಣಾ ವೇದಿಕೆ ಅವರು ಮಂಚಿಗಾನಹಳ್ಳಿಗೆ ಹುಸೇನ್ ಅವ್ರನ್ನ ಕರ್ಕೊಂಡ್ ಬಂದಿದ್ದಾರೆ ಈ ರೋಡ್ ತೋರ್ಸೋಕ್ಕೆ. ಅವ್ರಿಗೂ ಧನ್ಯವಾದಗಳು. ಅವ್ರ ಮುಖಾಂತರ ಆದರೂ ಈ ರೋಡ್ಗೆ ಏನಾದರೂ ಒಂದು ವ್ಯವಸ್ಥೆ ಸಿಕ್ಕತ್ತೇನೋ ಅಂತ ಈ ರೋಡನ್ನು ತೋರಿಸಲು ಮತ್ತು ಈ ಯಾರಾದರೂ ಸತ್ತೋದ್ರೆ ಕೂಡ ಈ ರೋಡಲ್ಲಿ ಬರೋಕ್ಕಾಗಲ್ಲ, ಭಾರಿ ಅನಾನುಕೂಲ ಇದೆ. ಆಲ್ರೆಡಿ ಒಂದು ಮೂರ್ನಾಲ್ಕು ಜನ ಸತ್ತೋದಾಗ ಬಾಡಿಗಳು ಎತ್ಕೊಂಡ್ ಬಂದಾಗ ಈ ರೋಡಲ್ಲಿ ಬಿದ್ದೋಗಿ ವ್ಯವಸ್ಥೆಗಳೆಲ್ಲ ಅನಾನುಕೂಲ ಆಗಿದೆ. ಅದಕ್ಕೊಂದು ಅನುಕೂಲ ಮಾಡಬೇಕು ಅಂತ ಎಲ್ಲರೂ ಇಲ್ಲಿ ಸೇರಿರ್ತಕ್ಕಂಥ ವಿಷಯ.
ನಮಸ್ಕಾರ. ಮಂಚಗಾನಹಳ್ಳಿಯಲ್ಲಿ ಭಾರಿ ತೊಂದರೆ ಆಗಿದೆ ಈ ರೋಡಿಂದ. ಮಶಾನದ್ದು ಇದೇ ರೋಡ್. ಎಲ್ಲಿ ಯಾರೇ ಸತ್ತೋಗ್ಬಿಟ್ರು ಈ ಊರಲ್ಲಿ ಇದೇ, ಎಲ್ಲಿ ಎಲ್ಲಿ ಹಾಕಂಗಿಲ್ಲ, ಇಲ್ಲೇ ಬರ್ತಾರೆ. ಇನ್ನೊಂದು, ರೈತರು ಈ ಊರದಲ್ಲಿ ಸುಮಾರು 80% ಜನರು ಇದೇ ರೋಡಲ್ಲಿ ಓಡಾಡ್ಬೇಕು. ಬೆಳಗ್ಗೆ ಎದ್ರೆ ಇದೇ ರೋಡ್ಗೆ ಬರಬೇಕು. ಏನೇ ತರಕಾರಿ ಆಗ್ಲಿ, ಒಂದು ಆಟೋ ಆಗ್ಲಿ, ಒಂದು ಲಾರಿ ಆಗ್ಲಿ, ಒಂದು ಬೋರ್ವೆಲ್ ಹಾಕ್ಬೇಕಾದ್ರೆ ಈ ರೂಟಲ್ಲಿ ಆಗ್ತಿಲ್ಲ. ಯಾಕಂದ್ರೆ ಗಾಡಿ ಬರೋದಿಲ್ಲ. ಆದ್ರಿಂದ ತುಂಬಾ ರೈತರು ಭಾರಿ ತೊಂದರೆಯಿಂದ ಇದ್ದಾರೆ. ದಯವಿಟ್ಟು ಈ ರೋಡ್ ಅನ್ನು ಹುಸೇನ್ ಅವರಿಂದ ಈ ರೋಡ್ ಮಾಡಿಸ್ಬೇಕು ಅಂತ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸನ್ನವಾಡಿ ಪಂಚಾಯಿತಿ ಮಂಚಗಾನಹಳ್ಳಿ ಗ್ರಾಮದಲ್ಲಿ ನಾವು ಇವತ್ತು ಬಂದಿದ್ದೀವಿ. ವಿಚಾರ ಏನಪ್ಪಾ ಅಂದ್ರೆ, ಮಂಚಗಾನಹಳ್ಳಿ ಗ್ರಾಮದಿಂದ ಕೆರೆಗೆ ಹಾಗೂ ಸ್ಮಶಾನಕ್ಕೆ ಹೋಗುವಂತಹ ರಸ್ತೆ ತುಂಬಾ ಹದಗೆಟ್ಟಿದೆ. ನಿಜವಾಗ್ಲೂ ಕೂಡ ಮಳೆ ಇಲ್ಲ ಅಂದ್ರೆ ಹಂಗೋ ಹಿಂಗೋ ನಡ್ಕೊಂಡು ಹೋಗ್ಬೋದು. ಮಳೆ ಬಿತ್ತು ಅಂದ್ರೆ ಯಾವುದೇ ಕಾರಣಕ್ಕೆ ಸತ್ತಿರೋನ ವ್ಯಕ್ತಿನ ಎತ್ಕೊಂಡು ಸ್ಮಶಾನಕ್ಕೆ ಹಾಕ್ಬೇಕು ಅಂದ್ರೆ ಕೂಡ ನಿಜವಾಗ್ಲೂ ಆಗಲ್ಲ. ಆದ್ರಿಂದ ಆವಾಗ ನನ್ನ ಹೇಳ್ತಿದ್ರು, ಎರಡು ಮೂರು ಒಂದು ಸತ್ತಿರುವಂತ ವ್ಯಕ್ತಿಗಳು ಎತ್ಕೊಂಡ್ ಬಂದಾಗ ಮಳೆ ಕಾಲದಲ್ಲಿ ಅದನ್ನ ಜಾರಿ ಬಿದ್ದಿರುವಂತಹ ಒಂದು ಸಂದರ್ಭಗಳು ಈ ಗ್ರಾಮಸ್ಥರು ತಮಗೆ ಹೇಳಿದ್ದಾರೆ. ಆದ್ರಿಂದ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ನಮ್ಮ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜುನಾಥ್ ಸರ್ ಅವ್ರಿಗೆ ಹಾಗೂ ತಾಲೂಕಿನ ದಂಡಾಧಿಕಾರಿಗಳಾಗಿರುವಂತಹ ಗೀತಾ ಮೇಡಮ್ ಅವ್ರಿಗೆ, ಮತ್ತೆ ನಮ್ಮ ಸನವಾಡಿ ಪಂಚಾಯಿತಿ PDO ಮತ್ತೆ ಅಧ್ಯಕ್ಷರು ಮತ್ತೆ RI ಇವ್ರಿಗೆಲ್ಲರಿಗೂ ಕೂಡ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಏನು ಮಂಚಗಾನಹಳ್ಳಿ ಗ್ರಾಮದಲ್ಲಿ ಸ್ಮಶಾನಕ್ಕೆ ದಾರಿ ಇಲ್ಲದೆ ಗ್ರಾಮಸ್ಥರು ಪರದಾಡುತ್ತಿದ್ದಾರೆ, ಅದನ್ನ ಕೂಡಲೇ ರಸ್ತೆಯನ್ನ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ಕೊಂತ, ಈ ಸಂದರ್ಭದಲ್ಲಿ ಯಾವ್ದನ್ನ ಒಂದು ಹಬ್ಬಗಳು ಬಂದಾಗ ಸ್ಮಶಾನದಲ್ಲಿ ಇರುವಂತಹ ಹಿರಿಯರ ಒಂದು ಸಮಾಧಿಗೆ ಪೂಜೆ ಮಾಡಲಿಕ್ಕೆ ಕೂಡ ಮಂಜಗಾನಹಳ್ಳಿ ಗ್ರಾಮಸ್ಥರು ತುಂಬಾ ಅವ್ಯವಸ್ಥೆ ಪಡ್ತಿದ್ದಾರೆ. ಒಂದು ವ್ಯಕ್ತಿ, ಹಿರಿಯ ವ್ಯಕ್ತಿ ನಮ್ಮ ಮನೆಯಲ್ಲಿ ಯಾರನ್ನ ಸತ್ತಾಗ ಸ್ಮಶಾನದಲ್ಲಿ ಹಾಕಿರುವಾಗ ವರ್ಷಕ್ಕೊಂದು ಬರುವಂತಹ ಹಬ್ಬದಲ್ಲಿ ಆ ಸಮಾಧಿಗೆ ಪೂಜೆ ಮಾಡಬೇಕಾಗುತ್ತೆ. ಆ ಪೂಜೆ ಮಾಡ್ಲಿಕ್ಕೂ ಕೂಡ, ಸಮಾಧಿಗೆ ಪೂಜೆ ಮಾಡ್ಲಿಕ್ಕೂ ಕೂಡ ಮಂಚಗಾನಹಳ್ಳಿ ಗ್ರಾಮ ಸ್ಮಶಾನಕ್ಕೆ ದಾರಿ ಇಲ್ಲ ಅಂದ್ರೆ ಇದು ಎಂತ ಪರಿಸ್ಥಿತಿ ಅಂತ ಹೇಳ್ತೀನಿ. ಇದರ ಜೊತೆಗೆ ನಮ್ಮ ಮಂಚಗಾನಹಳ್ಳಿ ಗ್ರಾಮದ ಪಂಚಾಯತಿ ಸದಸ್ಯರು ಕೂಡ ತುಂಬಾ ಕಷ್ಟಪಟ್ಟು ರೋಡನ್ನ ಅನುಕೂಲ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಆದ್ರೂ ಕೂಡ ಕೆಲವೊಂದು ಅಧಿಕಾರಿಗಳಾಗಿರ್ಬೋದು ಮತ್ತೆ ಬೇರೆ ಅವರು ಸ್ವಲ್ಪ ತಡೆ ಹಾಕ್ತಿದ್ದಾರೆ. ಆದ್ರಿಂದ ನಾನು ಮನವಿ ಮಾಡ್ಕೊಂತೀನಿ, ಯಾರು ಕೂಡ ತಡೆ ಹಾಕ್ಲಿಕ್ಕೆ ಹೋಗಬೇಡಿ. ಯಾಕೆಂದ್ರೆ ಮಣ್ಣಿಂದ ಬಂದಿದ್ದೀವಿ, ಇದೇ ಮಣ್ಣಿಂದ ನಾವು ಬಂದಿರೋದು, ಮತ್ತೆ ಮಣ್ಣಿಗೆ ಹೋಗ್ಲೇಬೇಕಾಗುತ್ತೆ. ಆದ್ರಿಂದ ಹುಟ್ಟು ಉಚಿತ, ಸಾವು ಖಚಿತ. ಸ್ಮಶಾನ ಈ ಕಡೆ ಒಂದ್ ಸ್ವಲ್ಪ ತೋರಿಸ್ಬೇಕಾಗುತ್ತೆ ನೋಡಿ. ಸ್ಮಶಾನಕ್ಕೆ ಪೂಜೆ ಮಾಡಿದ್ದಾರೆ. ತುಂಬಾ ರೋಡಿಂದ ಹಳ್ಳಗಳು ಬಿದ್ದು ನೀರಿದ್ದು ಚಿಕ್ಕ ಮಕ್ಕಳು, ಹಿರಿಯರು, ಕಿರಿಯರು, ವಯಸ್ಸಾದವರು ಕೂಡ ಇಲ್ಲಿ ಬಂದು ಪಾಪ 70 ವರ್ಷ 80 ವರ್ಷ ಆದವರು ಸಮಾಧಿಗೆ ಪೂಜೆ ಮಾಡ್ಬೇಕಾಗುತ್ತೆ. ಯಾರೋ ಮಗ ಸತ್ತಿರ್ತಾನೆ, ಇಲ್ಲ ತಾಯಿ ಸತ್ತಿರ್ತಾರೆ, ತಂದೆ ಸತ್ತಿರ್ತಾರೆ. ಸಮಾಧಿಗೆ ಪೂಜೆ ಮಾಡೋಕ್ ಬರುವಾಗ ತುಂಬಾ ಇಂಥ ಅನಾನುಕೂಲ ಇದ್ರೂ ಕೂಡ ಅನಾನುಕೂಲ ಆಗದಂತೆ ಆಗಿರುವಂತಹ ಪರಿಸ್ಥಿತಿ ಮಂಜಗಾನಹಳ್ಳಿ ಗ್ರಾಮದಲ್ಲಿ ಇದೆ. ಆದ್ರಿಂದ ಕೈ ಜೋಡಿಸಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂತ ಇದ್ದೀವಿ. ಇದನ್ನ ಕೂಡಲೇ ಏನು ಹಲವಾರು ವರ್ಷಗಳಿಂದ ಈ ಕಾಮಗಾರಿ ಕೆಲಸ ಮಾಡಿಲ್ಲ. ನಮ್ಮ ಗ್ರಾಮ ಪಂಚಾಯತಿ
3 ವರ್ಷಕ್ಕಿಂಚೆನೆ PDO ಅವ್ರಿಗೂ ಮತ್ತೆ EOಗೂ ತಹಶೀಲ್ದಾರ್ಗೂ DC ಆಫೀಸಲ್ಲಿ ಎಲ್ಲರಿಗೂ ಲೆಟರ್ ಕೊಟ್ಟಿದ್ದೀವಿ. ಆದ್ರೂ ಇದಕ್ಕೇನು
ಬಂದು ಸರ್ವೆನೂ ಮಾಡಿದ್ದಾರೆ.
ನೋಡಿ, ಗ್ರಾಮದ ಹಿರಿಯರು ಹೇಳ್ತಿದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸ್ಮಶಾನಕ್ಕೆ ದಾರಿ ಇಲ್ಲ ಅಂತ ಹೇಳ್ಬಿಟ್ಟು ಊರಿನ ಹಿರಿಯರು ಹಾಗೂ ಸದಸ್ಯರೆಲ್ಲ ಸೇರಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ದಾರೆ, ಲೆಟರ್ ಅನ್ನ ಕೊಡುವ ಮುಖಾಂತರ ಮಾಡಿದ್ದಾರೆ. ಆದ್ರೂ ಕೂಡ ಒಂದು ಕಿವಿಯಲ್ಲಿ ಕೇಳಿ ಮತ್ತೊಂದು ಕಿವಿಯಲ್ಲಿ ಬಿಟ್ಟಿರುವಂತಹ ಅಧಿಕಾರಿಗಳು ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ತೀನಿ. ಆದ್ರಿಂದ ಈ ಊರಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರು ಇರೋದ್ರಿಂದ ನಮಗೆ ಗಮನಕ್ಕೆ ತಂದಾಗ ನಾವು ಮಂಜಗಾನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಆದ್ರಿಂದ ನಾನು ಇದೇ ಇನ್ನೇನು ಇವತ್ತು ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಬುಧವಾರ 10:30 11 ಗಂಟೆಗೆ ಕರೆಸಿ ಇಲ್ಲಿ ಅಧಿಕಾರಿಗಳಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ಮನವಿಯನ್ನ ಮಾಡುತ್ತಿದ್ದೇವೆ. ಮನವಿ ಮಾಡಿದ ನಂತರ ತಾವು ಕೂಡಲೇ, ಯಾಕಂದ್ರೆ ನಾವು ಹೇಳೋಕ್ಕೂ ನಿಮ್ಗೆ ಲೆಟರ್ ಕೊಡೋಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಯಾಕಪ್ಪ ಅಂದ್ರೆ ತಮ್ಮ ಕಣ್ಣಿಂದ ಮಾತ್ರ ನೋಡಿದ್ರೆ ತಮಗೆ ಗೊತ್ತಾಗುತ್ತೆ ಅಧಿಕಾರಿಗಳಿಗೆ. ನಾವು ಬಂದ್ವಿ ಲೆಟರ್ ಕೊಟ್ವಿ ಅಂದ್ರೆ ತಾವು ರಿಸೀವ್ ಮಾಡ್ಕೊಂಡು ಒಂದು ಸೈನ್ ಮಾಡಿ ನಮ್ಗೆ ಕೊಟ್ಬಿಡ್ತೀರಾ. ಆ ಲೆಟರ್ ಎಲ್ಲಿ ಬಿಸಾಕ್ಬಿಡ್ತೀರೋ ಗೊತ್ತಿಲ್ಲ ನಮ್ಗೆ. ಆದ್ರಿಂದ ನಿಮ್ಮ ಕಣ್ಣಿಂದಾನೇ ನೀವೇ ನೋಡ್ಬೇಕು. ಮಂಜಗಾನಹಳ್ಳಿ ಗ್ರಾಮಕ್ಕೆ ಬುಧವಾರ ಭೇಟಿ ಕೊಟ್ಟು ಕಣ್ಣಿಂದ ನೋಡಿದ್ರೆ ಮಾತ್ರ ಇಲ್ಲಿನ ಮಂಜಗಾನಹಳ್ಳಿ ಗ್ರಾಮದ ಒಂದು ಬಾಧೆ ಏನು ಅಂತ ತಮಗೆ ಗೊತ್ತಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾಗಿರುವಂತಹ ತಾರಕ್ ಅವರು, ಮಧು ಅಣ್ಣನವರು, ಕಿಟ್ಟಣ್ಣನವರು, ನಮ್ಮ ಸುಕುಮಾರು, ಮತ್ತೆ ವಾಸು, ನಮ್ಮ ಆನಂದಣ್ಣನವರು, ನಮಗೆ ಆನಂದಣ್ಣವರು, ಬಾಬು ಅಣ್ಣನವರು, ರವೀಂದ್ರ ಅಣ್ಣನವರು, ಮತ್ತೆ ವೆಂಕಟರಮಣಪ್ಪರವರು, ವಿಕ್ರಮಣ್ಣ ಎಲ್ಲ.
ರವೀಂದ್ರ. ವಿಕ್ರಮ್.
ಯಾಕಂದ್ರೆ ಬಾಧೆ ಅನ್ನೋದು ಅಷ್ಟೇ. ಕೆಲಸಕ್ಕೆ ವ್ಯವಸಾಯ ಮಾಡೋರ್ರಿ ತುಂಬಾ ಈ ರಸ್ತೆಯಲ್ಲಿ ವ್ಯವಸಾಯ. ಯಾಕಂದ್ರೆ ಮುಳಬಾಗಿಲು ತಾಲೂಕಿನಲ್ಲಿ ಮಂಜಗಾನಹಳ್ಳಿಯಲ್ಲಿ ತುಂಬಾ ವ್ಯವಸಾಯ ಮಾಡೋರಿದ್ದಾರೆ ಜಾಸ್ತಿ. ಕೋಸ್ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು, ಮುಲ್ಲಂಗಿ ಆಗಿರ್ಬೋದು, ಆಲೂಗಡ್ಡೆ ಆಗಿರ್ಬೋದು. ಯಾಕಂದ್ರೆ ಇಲ್ಲಿ ಮಂಜಗಾನಹಳ್ಳಿ ಗ್ರಾಮದಲ್ಲಿ 70ರಿಂದ 80% ಇರುವಂತಹ ಮಂಜಗಾನಹಳ್ಳಿ ಗ್ರಾಮ ರೈತರು.
ಪರ್ಸೆಂಟ್ ರೈತರು.
ಆದ್ರೆ ರಸ್ತೆನೇ ಇಲ್ಲ. ಯಾಕಂದ್ರೆ ಮಶಾಣಕ್ಕೂ ಇದೇ ದಾರಿ, ರೈತರಿಗೂ ಇದೇ ದಾರಿ. ಆದ್ರೆ ಆಗಿರೋದ್ರಿಂದ ತುಂಬಾ ಅನಾನುಕೂಲ ಆಗಿದೆ. ದಯವಿಟ್ಟು ಬುಧವಾರ ತಾವು ಅಧಿಕಾರಿಗಳು ಮಂಜಗಾನಹಳ್ಳಿ ಗ್ರಾಮಕ್ಕೆ ಭೇಟಿ ಕೊಟ್ಟು ನಮ್ಗೆ ರಸ್ತೆಯನ್ನ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳ್ಕಳಿಯ ಮನವಿ ಮಾಡ್ತಾ, ನನ್ನ ಈ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಂಜಗಾನಹಳ್ಳಿ ಎಲ್ಲ ಹಿರಿಯರಿಗೂ ಕಿರಿಯರಿಗೂ ಇಲ್ಲಿ ಬಂದಿರುವಂತ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.